ಎಲ್ಲರಿಗೂ ನಮಸ್ಕಾರ. Raksha aduge Mane ಗೆ ಸ್ವಾಗತ ಸುಸ್ವಾಗತ. ಇವತ್ತು ನಾವು ಕಗ್ ಟೊಮೆಟೊದ ಚಟ್ನಿ ಮಾಡ್ತಾ ಇದ್ದೀವಿ. ಅನ್ನ ಜೊತೆ ಮತ್ತು ಚಪಾತಿ ಮತ್ತು ರೊಟ್ಟಿ ಎಲ್ಲ ಜೊತೆ ಚೆನ್ನಾಗಿರುತ್ತೆ, ತುಂಬ ಚೆನ್ನಾಗಿರುತ್ತೆ, ಸೂಪರಾಗಿರುತ್ತೆ. ಅದಕ್ಕೆ ಬೇಕಾದ ಸಾಮಾನುಗಳು ನೋಡೋಣ. ನಾಲ್ಕು ನಾಲ್ಕೈದು ಕಪ್ ಟೊಮೆಟೊ ತೊಗೊಂಡಿದ್ದೀವಿ. ಚೆನ್ನಾಗಿ ಸ್ವಲ್ಪ ತೊಳೆದ್ಬಿಟ್ಟು ಕಟ್ ಮಾಡಿದ್ದೀವಿ. ಸ್ವಲ್ಪ ಹಸಿ ಉಳ್ಳಾಗಡ್ಡಿ, ಹಸಿಮೆಣಸಿನ್ಕಾಯಿ ಮತ್ತು ಬೆಳ್ಳುಳ್ಳಿ ತೊಗೊಂಡಿದ್ದೀವಿ. ಸ್ವಲ್ಪ ಉಪ್ಪು ಮತ್ತು ಜೀರಿಗೆ ತೊಗೊಂಡಿದ್ದೀವಿ. ತುಂಬ ಟೇಸ್ಟಾಗಿರುತ್ತೆ ಮತ್ತು ಈಸಿಯಾಗಿ ಆಗುತ್ತೆ. ಬಿಳಿ ತೊಗೊಂಡಿದ್ದೀವಿ. ಸ್ವಲ್ಪ ಹುರಿದ್ಬಿಟ್ಟು ತೊಗೋಬೇಕು, ಚೆನ್ನಾಗಿ ಹುರಿದ್ಬಿಟ್ಟು. ಮತ್ತು ಸ್ವಲ್ಪ ಕೊತ್ತಂಬರಿ ತೊಗೊಂಡಿದ್ದೀವಿ. ನೋಡಿ ಹಂಚ್ ಹಂಚಿಟ್ಟಿದ್ದೀವಿ. ಟೊಮೊಟೊ ಚೆನ್ನಾಗಿ ಹುರಿದ್ಬಿಟ್ಟು ತಗೋಬೇಕು. ಚೆನ್ನಾಗಿ ಸ್ವಲ್ಪ ಎಣ್ಣೆ ಹಾಕಿ ಹುರಿಬೇಕು. ಚೆನ್ನಾಗಿ ಕಲರ್ ಚೇಂಜ್ ಆಗೋವರೆಗೂ ಚೆನ್ನಾಗಿ ಹುರಿಬೇಕು. ಸ್ವಲ್ಪ ಎಣ್ಣೆ ಹಾಕ್ತಾಯಿದ್ದೀವಿ. ಕೈ ಆಡಿಸ್ಕೋತ ಚೆನ್ನಾಗಿ ಹುರಿಬೇಕು ಸ್ವಲ್ಪ. ಚೆನ್ನಾಗಿ ಫ್ರೈ ಮಾಡಿಕೊಂಡು ತುಂಬ ತುಂಬ ಈಸಿ ಇದೆ ಮಾಡೋದು. ರೊಟ್ಟಿ, ಅನ್ನ, ಚಪಾತಿ ಜೊತೆ ಎಲ್ಲದ್ರ ಜೊತೆ ತಿನ್ಬೋದು, ಚೆನ್ನಾಗಿರುತ್ತೆ. ನೋಡಿ ಯಾವ ಥರ ಆಯ್ತಂತ. ಕಲರ್ ಚೇಂಜ್ ಆಗೋವರೆಗೂ ಹುರಿಬೇಕು.
ನೋಡಿ, ಮಿಕ್ಸಿ ಮಾಡ್ಕೋತಾ ಇದ್ದೀವಿ. ಎಳ್ಳು, ಬೆಳ್ಳುಳ್ಳಿ, ಉಪ್ಪು ಎಲ್ಲ ಅಷ್ಟು ತಗೊಂಡು ಮಿಕ್ಸಿ ಮಾಡ್ಕೋಬೇಕು. ಜೀರಿಗೆ ಹಾಕೋತಾ ಇದೀವಿ. ಮತ್ತು ಹುರಿದಿ ಹುರಿದಿರೋಂಥ ಎಳ್ಳು ಕೂಡ ಹಾಕೋತಾ ಇದೀವಿ. ಚೆನ್ನಾಗಿರುತ್ತೆ. ಎಳ್ಳು ಜಾಸ್ತಿ ಇದ್ರೆ ಚೆನ್ನಾಗಿರುತ್ತೆ. ಹಾಗೆ ಕೊತ್ತಂಬರಿ ಕೂಡ ಹಾಕೋತಾ ಇದೀವಿ. ನೋಡಿ, ಜಾಸ್ತಿ ಪೇಸ್ಟ್ ಆಗಬಾರ್ದು, ಸ್ವಲ್ಪ ದಪ್ಪ ಬರಬೇಕು. ಆಯ್ತು, ಮಿಕ್ಸಿ ಮಾಡಿಬಿಟ್ಟು ಕೊತ್ತಂಬರಿ ಹಾಕಿದ್ರೆ ರೆಡಿ ಚಟ್ನಿ ಆಗುತ್ತೆ. ಸ್ವಲ್ಪ ಹಸಿ ಉಳ್ಳಾಗಡ್ಡಿ ಹಾಕ್ತಾ ಇದೀವಿ ಇವಾಗ. ಈ ಹಂತದಲ್ಲಿ ಹಾಕ್ಬೇಕು ಅದು, ಮಿಕ್ಸಿ ಮಾಡೋಲ್ಲ ಹಾಕ್ಬಾರ್ದು. ಇಟ್ಟು ಚೆನ್ನಾಗಿ ಕಲಿಸ್ಬೇಕು. ಮೊಸರು ಜೊತೆಗೆ ಹಾಕೊಂಡು ತಿಂದರೆ ಚೆನ್ನಾಗಿರುತ್ತೆ. ಬೇಕಾದರೆ ಮೊಸರು ಹಾಕೋಬೋದು, ಬೇಡಂದ್ರೆ ಬಿಡ್ಬೋದು. ನೋಡಿ, ಈ ಥರ ಬಂತು ಚಟ್ನಿ. ಫೈನಲ್ ಆಗಿ ಇಷ್ಟೇ ಆಯ್ತು, ಇಷ್ಟೇ ಮಾಡಬೇಕು. ಎಲ್ಲರಿಗೆ ವಿಡಿಯೋ ನೋಡೋದಕ್ಕೆ ಧನ್ಯವಾದಗಳು. ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ ಮತ್ತು ಕಮೆಂಟ್ ಮಾಡಿ ಹೆಂಗೆ ಬಂತು ಅಂತ. ಧನ್ಯವಾದಗಳು. ಪದ ಲೈಕ್ ಮಾಡಿ.